ನಟ ದರ್ಶನ್ ಮತ್ತು ಕಾಂಟ್ರವರ್ಸಿಗಳಿಗೆ ಸದಾ ನಂಟು. ಅವರೇ ಈ ಹಿಂದೆ ಹೇಳಿದಂತೆ ಅವರು ಮಾತನಾಡಿದ್ದೆಲ್ಲವೂ ಕೂಡ ಕಾಂಟ್ರವರ್ಸಿಗಳಾಗ್ತಿದೆಯಂತೆ. ಎನಿವೆ, ಅವರು ಮಾತಾಡುತ್ತಿರುವುದೇ ಕಾಂಟ್ರವರ್ಸಿಗಳಾಗ್ತಿದೆ ಅಂದ ಮೇಲೆ ಒಂದಿಷ್ಟು ಅವರು ಎಚ್ಚರಿಕೆಯನ್ನು ವಹಿಸಬೇಕು ತಾನೆ. ಇದೀಗ ತಗಡು ಅನ್ನುವ ಶಬ್ದ ದರ್ಶನ್ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಷ್ಟು ಮಾತ್ರವಲ್ಲದೆ ರಾಜ್ಯಾದ್ಯಂತ ಅವರು ಪ್ರತಿಭಟನೆಯ ಬಿಸಿಯನ್ನು ಕೂಡ ಎದುರಿಸುವಂತಾಗಿದೆ. ಹಾಗೆ ನೋಡಿದ್ರೆ ಪದ ಬಳಕೆಯಲ್ಲಿ ದರ್ಶನ್ ಅವರದು ಈ ಹಿಂದೆ ಕೂಡ ಸಾಕಷ್ಟು ಎಡವಟ್ಟುಗಳಾಗಿದೆ. ಪುಡಂಗು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ಪ್ರೇಮ್ ಅವರ ಕೆಂಗಣ್ಣಿಗೆ ದರ್ಶನ್ ಅವರು ತುತ್ತಾಗಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಬೆನ್ನು ತಟ್ಟಿದ ಹುಡುಗ ನಾನು, ಇದೀಗ ನನ್ನನ್ನು ಪುಡಂಗು ಅಂತ ಕರೆದ್ರೆ ಹೇಗೆ ಅಂತ ಪ್ರೇಮ್ ಅವರು ಆಗ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನು ಮಾಧ್ಯಮಗಳ ವಿಚಾರದಲ್ಲೂ ಕೂಡ ದರ್ಶನ್ ಮಾಡಿದ್ದು ಒಂದಲ್ಲ ಹತ್ತಾರು ಎಡವಟ್ಟು. ಹಿಂದೊಮ್ಮೆ ಮಾಧ್ಯಮಗಳ ವಿರುದ್ಧ ಕೆಟ್ಟ ಭಾಷೆಯನ್ನು ಬಳಸಿದ ಆರೋಪಕ್ಕೆ ದರ್ಶನ್ ತುತ್ತಾಗಿದ್ರು. ಈ ಕಾರಣಕ್ಕಾಗಿ ರಾಜ್ಯಾದ್ಯಂತ ಮಾಧ್ಯಮಗಳು ಅವರನ್ನ ಬಹಿಷ್ಕರಿಸಿತ್ತು ಕೂಡ. ಎರಡು ವರ್ಷಗಳ ಕಾಲ ಈ ಬಹಿಷ್ಕಾರದ ಬಿಸಿಯನ್ನ ತಡೆದುಕೊಂಡಿದ್ದ ದರ್ಶನ್ ಇನ್ನು ಮುಂದೆ ಬಹಿಷ್ಕಾರವನ್ನ ಮುಂದುವರಿಸಿದ್ರೆ ಸಾಧ್ಯವಾಗೋದಿಲ್ಲ, ನನ್ನ ಸಿನಿಮಾದ ಪ್ರಚಾರಕ್ಕೆ ಖಂಡಿತವಾಗ್ಲೂ ಏಟಾಗ್ತದೆ ಅನ್ನುವ ನಿಟ್ಟಿನಲ್ಲಿ ಕಾಟೇರ ಬಿಡುಗಡೆಯಾಗುವ ಹೊತ್ತಿಗೆ ಮಾಧ್ಯಮಗಳ ಮುಂದೆ ಬೇಷರತ್ ಕ್ಷಮೆಯನ್ನ ಕೇಳಿದ್ದರು ಕೂಡ. ನಟ ದರ್ಶನ್ ಮತ್ತು ಕಾಂಟ್ರವರ್ಸಿಗಳಿಗೆ ಸದಾ ನಂಟು. ಅವರೇ ಈ ಹಿಂದೆ ಹೇಳಿದಂತೆ ಅವರು ಮಾತನಾಡಿದ್ದೆಲ್ಲವೂ ಕೂಡ ಕಾಂಟ್ರವರ್ಸಿಗಳಾಗ್ತಿದೆಯಂತೆ. ಎನಿವೆ, ಅವರು ಮಾತಾಡುತ್ತಿರುವುದೇ ಕಾಂಟ್ರವರ್ಸಿಗಳಾಗ್ತಿದೆ ಅಂದ ಮೇಲೆ ಒಂದಿಷ್ಟು ಅವರು ಎಚ್ಚರಿಕೆಯನ್ನು ವಹಿಸಬೇಕು ತಾನೆ. ಇದೀಗ ತಗಡು ಅನ್ನುವ ಶಬ್ದ ದರ್ಶನ್ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಷ್ಟು ಮಾತ್ರವಲ್ಲದೆ ರಾಜ್ಯಾದ್ಯಂತ ಅವರು ಪ್ರತಿಭಟನೆಯ ಬಿಸಿಯನ್ನು ಕೂಡ ಎದುರಿಸುವಂತಾಗಿದೆ. ಹಾಗೆ ನೋಡಿದ್ರೆ ಪದ ಬಳಕೆಯಲ್ಲಿ ದರ್ಶನ್ ಅವರದು ಈ ಹಿಂದೆ ಕೂಡ ಸಾಕಷ್ಟು ಎಡವಟ್ಟುಗಳಾಗಿದೆ. ಪುಡಂಗು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ಪ್ರೇಮ್ ಅವರ ಕೆಂಗಣ್ಣಿಗೆ ದರ್ಶನ್ ಅವರು ತುತ್ತಾಗಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಬೆನ್ನು ತಟ್ಟಿದ ಹುಡುಗ ನಾನು, ಇದೀಗ ನನ್ನನ್ನು ಪುಡಂಗು ಅಂತ ಕರೆದ್ರೆ ಹೇಗೆ ಅಂತ ಪ್ರೇಮ್ ಅವರು ಆಗ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನು ಮಾಧ್ಯಮಗಳ ವಿಚಾರದಲ್ಲೂ ಕೂಡ ದರ್ಶನ್ ಮಾಡಿದ್ದು ಒಂದಲ್ಲ ಹತ್ತಾರು ಎಡವಟ್ಟು. ಹಿಂದೊಮ್ಮೆ ಮಾಧ್ಯಮಗಳ ವಿರುದ್ಧ ಕೆಟ್ಟ ಭಾಷೆಯನ್ನು ಬಳಸಿದ ಆರೋಪಕ್ಕೆ ದರ್ಶನ್ ತುತ್ತಾಗಿದ್ರು. ಈ ಕಾರಣಕ್ಕಾಗಿ ರಾಜ್ಯಾದ್ಯಂತ ಮಾಧ್ಯಮಗಳು ಅವರನ್ನ ಬಹಿಷ್ಕರಿಸಿತ್ತು ಕೂಡ. ಎರಡು ವರ್ಷಗಳ ಕಾಲ ಈ ಬಹಿಷ್ಕಾರದ ಬಿಸಿಯನ್ನ ತಡೆದುಕೊಂಡಿದ್ದ ದರ್ಶನ್ ಇನ್ನು ಮುಂದೆ ಬಹಿಷ್ಕಾರವನ್ನ ಮುಂದುವರಿಸಿದ್ರೆ ಸಾಧ್ಯವಾಗೋದಿಲ್ಲ, ನನ್ನ ಸಿನಿಮಾದ ಪ್ರಚಾರಕ್ಕೆ ಖಂಡಿತವಾಗ್ಲೂ ಏಟಾಗ್ತದೆ ಅನ್ನುವ ನಿಟ್ಟಿನಲ್ಲಿ ಕಾಟೇರ ಬಿಡುಗಡೆಯಾಗುವ ಹೊತ್ತಿಗೆ ಮಾಧ್ಯಮಗಳ ಮುಂದೆ ಬೇಷರತ್ ಕ್ಷಮೆಯನ್ನ ಕೇಳಿದ್ದರು ಕೂಡ. ನಟ ದರ್ಶನ್ ಮತ್ತು ಕಾಂಟ್ರವರ್ಸಿಗಳಿಗೆ ಸದಾ ನಂಟು. ಅವರೇ ಈ ಹಿಂದೆ ಹೇಳಿದಂತೆ ಅವರು ಮಾತನಾಡಿದ್ದೆಲ್ಲವೂ ಕೂಡ ಕಾಂಟ್ರವರ್ಸಿಗಳಾಗ್ತಿದೆಯಂತೆ. ಎನಿವೆ, ಅವರು ಮಾತಾಡುತ್ತಿರುವುದೇ ಕಾಂಟ್ರವರ್ಸಿಗಳಾಗ್ತಿದೆ ಅಂದ ಮೇಲೆ ಒಂದಿಷ್ಟು ಅವರು ಎಚ್ಚರಿಕೆಯನ್ನು ವಹಿಸಬೇಕು ತಾನೆ. ಇದೀಗ ತಗಡು ಅನ್ನುವ ಶಬ್ದ ದರ್ಶನ್ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಷ್ಟು ಮಾತ್ರವಲ್ಲದೆ ರಾಜ್ಯಾದ್ಯಂತ ಅವರು ಪ್ರತಿಭಟನೆಯ ಬಿಸಿಯನ್ನು ಕೂಡ ಎದುರಿಸುವಂತಾಗಿದೆ. ಹಾಗೆ ನೋಡಿದ್ರೆ ಪದ ಬಳಕೆಯಲ್ಲಿ ದರ್ಶನ್ ಅವರದು ಈ ಹಿಂದೆ ಕೂಡ ಸಾಕಷ್ಟು ಎಡವಟ್ಟುಗಳಾಗಿದೆ. ಪುಡಂಗು ಅನ್ನುವ ಶಬ್ದವನ್ನು ಬಳಸಿದ ಕಾರಣಕ್ಕಾಗಿ ಪ್ರೇಮ್ ಅವರ ಕೆಂಗಣ್ಣಿಗೆ ದರ್ಶನ್ ಅವರು ತುತ್ತಾಗಿದ್ರು.
ಡಾಕ್ಟರ್ ರಾಜ್ಕುಮಾರ್ ಅವರ ಬೆನ್ನು ತಟ್ಟಿದ ಹುಡುಗ ನಾನು, ಇದೀಗ ನನ್ನನ್ನು ಪುಡಂಗು ಅಂತ ಕರೆದ್ರೆ ಹೇಗೆ ಅಂತ ಪ್ರೇಮ್ ಅವರು ಆಗ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇನ್ನು ಮಾಧ್ಯಮಗಳ ವಿಚಾರದಲ್ಲೂ ಕೂಡ ದರ್ಶನ್ ಮಾಡಿದ್ದು ಒಂದಲ್ಲ ಹತ್ತಾರು ಎಡವಟ್ಟು. ಹಿಂದೊಮ್ಮೆ ಮಾಧ್ಯಮಗಳ ವಿರುದ್ಧ ಕೆಟ್ಟ ಭಾಷೆಯನ್ನು ಬಳಸಿದ ಆರೋಪಕ್ಕೆ ದರ್ಶನ್ ತುತ್ತಾಗಿದ್ರು. ಈ ಕಾರಣಕ್ಕಾಗಿ ರಾಜ್ಯಾದ್ಯಂತ ಮಾಧ್ಯಮಗಳು ಅವರನ್ನ ಬಹಿಷ್ಕರಿಸಿತ್ತು ಕೂಡ. ಎರಡು ವರ್ಷಗಳ ಕಾಲ ಈ ಬಹಿಷ್ಕಾರದ ಬಿಸಿಯನ್ನ ತಡೆದುಕೊಂಡಿದ್ದ ದರ್ಶನ್ ಇನ್ನು ಮುಂದೆ ಬಹಿಷ್ಕಾರವನ್ನ ಮುಂದುವರಿಸಿದ್ರೆ ಸಾಧ್ಯವಾಗೋದಿಲ್ಲ, ನನ್ನ ಸಿನಿಮಾದ ಪ್ರಚಾರಕ್ಕೆ ಖಂಡಿತವಾಗ್ಲೂ ಏಟಾಗ್ತದೆ ಅನ್ನುವ ನಿಟ್ಟಿನಲ್ಲಿ ಕಾಟೇರ ಬಿಡುಗಡೆಯಾಗುವ ಹೊತ್ತಿಗೆ ಮಾಧ್ಯಮಗಳ ಮುಂದೆ ಬೇಷರತ್ ಕ್ಷಮೆಯನ್ನ ಕೇಳಿದ್ದರು ಕೂಡ.